ನಿನ್ನೆಯ ದಿವಸ ಶ್ರೀಗಿರಿಯ ಮಲ್ಲಿಕಾರ್ಜುನನ ಚರಿತ್ರೆಯಲ್ಲಿ ನಾವೆಲ್ಲ ನೋಡಿಕೊಂಡು ಬರತ್ತೀವಿ, ಏನು ನಡೀತು ಅನ್ನುವುದನ್ನ ನಾವೆಲ್ಲರೂ ನೀವೆಲ್ಲ ನೆನಪಿಟ್ಟುಕೊಂಡಿರಿ ಅಂತ ತಿಳ್ಕೊಂಡಿದ್ದೀನಿ. ಹೌದಲ್ರಿ? ನೆನಪಿಟ್ಟುಕೊಂಡಿರಿ, ನೆನಪಿಟ್ಬೇಕು. ಆ ಏನು ಮಾಡಿದ್ರು, ಏನು ನಡೀತು ಅನ್ನುವುದನ್ನ ನೋಡ್ಕೊಂಬರಾಕತ್ತಿದ್ವಿ. ಏನ್ ನಡೀತ್ರಿ ನಿನ್ನೆ? ಭಾಳ ಚಲೋ ರೀ. ಹಿಂಗ ಹಿಂಗೆ ಇರ್ಬೇಕವ, ಹಿಂಗಿದ್ರೆ ನಮ್ಮದು ಸಾರ್ಥಕ ಆಕೈತಿ, ಹೌದಲ್? ಹುಡುಗ ಗಣಪತಿ ತಗೊಂಡು ಹೊಂಟಿದ್ನಂತ, ಒಂದ್ ಕೈಯ ಗಣಪತಿ, ಒಂದ್ ಕೈಯಾಗ ಗಂಟಿತ್ತಂತ. ಗಂಟಿ ಬರ್ಸ್ಕೊಂತ ಹೋತ ಹುಡುಗ ಬಾವಿ ದಂಡಿ ಮೇಲೆ ನಿಂತು ಗಣಪತಿ ಬಪ್ಪ ಮೋರಯ್ಯ ಅಂತ ಗಂಟಿ ಬರ್ಸಕತ್ತಿತ್ತು. ಯಾವ್ದು ಹೊಗಿಬೇಕಾಗಿತ್ತು ಅದನ್ನು ಹೊಗಿಲಿಲ್ಲ, ಗಂಟಿ ಹೋಗೋದು ಗಣಪತಿ ತಗೊಂಡು ಮನೆಗೆ ಬಂದಂತ. ಆ ನಮ್ಮದು ಹಂಗ ಆಗಬಾರ್ದಲ್ಲ. ಆ ನೆನಪಿರಬೇಕು. ದಕ್ಷ ಪ್ರಸೂತಿ ಅವ್ರೇನ್ ಮಾಡಿದ್ರು? ಆದಿಶಕ್ತಿಯನ್ನು ಕುರಿತು ತಪಸ್ಸು ಮಾಡಿದ್ರು, ವ್ರತವನ್ನ ಮಾಡಿದ್ರು. ಎಷ್ಟು ಚಲೋ ವ್ರತ ಮಾಡಿದ್ರಲ್ಲ. ಮಗಳು ಬೇಕು, ಎಂಥ ಮಕ್ಕಳನ್ನ ಬೇಕಂತ ತಿಳ್ಕೊಂಡು ಆ ತಾಯಿ ತಪಸ್ಸು ಮಾಡ್ತಾಳ, ವ್ರತ ಹಿಡಿತಾಳ. ಆ ನನಗಿಂಥ ಮಗುವೇ ಬೇಕು ನನಗ ಅಂತ ತಿಳ್ಕೊಂಡು ವ್ರತವನ್ನ ಮಾಡ್ತಾಳೆ. ಆದಿಶಕ್ತಿ ಏನಂತ ತಿಳ್ಕೊಂಡು ಅಂದ್ರೆ ಕನಸಿನಲ್ಲಿ ಬಂದು ಹೇಳಿದ್ರಂತ, ನೋಡುವ, ನೀನು ಮಾಡುವಂತ ವ್ರತ ಫಲಿಸಿದೆ, ನನಗಿಷ್ಟ ಆಗಿದೆ, ಏನ್ ಬೇಕು ಅಂತ ತಿಳ್ಕೊಂಡು ಕೇಳಿದಾಗ ಆ ತಾಯಿ ಹೇಳುತ್ತಾಳಂತ, ಪ್ರಸೂತಿ ಇಲ್ಲ, ನಿನ್ನನ್ನ ಹೋಲುವಂತ ನನಗೆ ಮಗಳನ್ನ ಕೊಡು ಅಂದ್ರವ್ರು. ಗಂಡು ಮಗನಿಗೆ ಕೊಡು ಅಂತ ತಿಳ್ಕೊಂಡು ಅನ್ಲಿಲ್ರಿ. ನೀವಾಗಿದ್ರೆ ಹೆಂಗ್ ಕೇಳ್ತಿದ್ರಿ? ನಮ್ಮ ಮನೆಗೆ ಇಬ್ರು ಗಂಡು ಮಕ್ಳು ಹುಟ್ಟಿದ್ರು, ಇನ್ನೊಂದು ಗಂಡು ಇದ್ರೆ ಚಲೋ ಆಕಿತ್ತು ಅಂತೀವಿ. ಆ ಅವ ಮುಂದ ಎದಿಗೆ ಹೊದ್ದು ಹೊರಗೆ ಹೋದ್ರು ಚಿಂತಿಲ್ಲ, ಒಟ್ಟು ನಮ್ಗೆ ಗಂಡು ಬೇಕು ಅಂತೀರಿಲ್ಲ ನೀವು. ಆ ನಮ್ಗೆ ಒಟ್ಟು ಮಗ ಬೇಕು ಅಂದ್ರೆ ಹೆಣ್ಣು ಕೊಳು ಅಂತ ತಿಳ್ಕೊಳಂಗಿಲ್ಲ. ಅಕಸ್ಮಾತ್ ನಿಮ್ಮ ಮನೆಯಾಗ ನಿಮ್ಮ ಮಕ್ಕಳು ಯಾರಾದ್ರೂ ಹೆರಿಗೆ ಆಗೈತೆ ಅಂತ ತಿಳ್ಕೊರಿ, ಏನ್ ಹಡ್ದಾಳ ಅಂತ ಕೇಳ್ತೀರಿ. ಹೆಣ್ಣು ಹಡ್ದಾಳ ಅಂದ್ರೆ ಹ್ಮ್ ಹೆಣ್ಣು ಹಡ್ದಾನ, ಆ ಹೆಣ್ಣು ಮಗು ಹಡ್ದಾಳ ನಾನು ತಿಳ್ಕೊಂಡಂತೀವಿ. ನೆನಪಿರಲಿ, ಹೆಣ್ಣು ಮಗು ಅಂತಂದ ಬಳಿಕ ನಿಮಗೆಲ್ಲರಿಗೆ ಮನಸ್ಸಿಗೆ ನೋವಾಗ್ತೈತೆ ಅಂತ ತಿಳ್ಕೊಂಡಂತೀರಿ, ಖಿನ್ನತೆ ಮನಸ್ಸು ಮಾಡ್ಕೊಂತೀರಿ. ಶರಣರ ನೆನಪಿರಲಿ, ಇವತ್ತೆಲ್ಲರೂ ಕೂಡ ರಾಜಾದಿ ರಾಜ ಆಗಿರ್ತಕ್ಕಂಥವರು, ಮಹಾರಾಜರು, ಸತ್ಪುರುಷರು ಎಲ್ಲರಿಗೂ ಕೂಡ ಎಂತೆಂಥ ಮಹಾತ್ಮರ ಹಾಗೆ ಹೋಗ್ಯಾರಲ್ಲ. ಬಸವಣ್ಣನಂತ ಬಸವಣ್ಣ, ವಿಶ್ವಗುರು ಬಸವಣ್ಣ ಅಂತ ತಿಳ್ಕೊಂಡು ನಾವೆಲ್ಲರೂ ಏನು ಹೇಳ್ತೀವಲ್ಲ, ಅಂತ ವಿಶ್ವಗುರು ಬಸವಣ್ಣನಿಗೆ ಜನ್ಮ ನೀಡಿರ್ತಕ್ಕಂಥವರು ಯಾರು ಅಂತ ತಿಳ್ಕೊಂಡ್ರೆ ಒಬ್ಬ ಹೆಣ್ಣು ಅನ್ನುವುದು ಮಾತ್ರ ಮರಿಬೇಡಿ ನೀವೆಲ್ಲ. ಒಬ್ಬ ಕಡಕೋಳದ ಮಡಿವಾಳಪ್ಪ, ಒಬ್ಬ ಆಜಾತ ನಾಗಲಿಂಗ ಶಿವಯೋಗಿಗಳು, ಕಲಬುರಗಿಯ ಶರಣ ಬಸವೇಶ್ವರಂತವರು, ಶಿವಯೋಗಿ ಸಿದ್ದರಾಮೇಶ್ವರಂತವರು, ಅವರು ಇವರು ಅಂತ ತಿಳ್ಕೊಂಡಲ್ಲ ಈ ನಾಡಿನೊಳಗೆ ಎಂತೆಂಥ ಋಷಿಮುನಿಗಳು ಎಲ್ಲ ಆಗಿ ಹೋಗ್ಯಾರಲ್ಲ, ಅವರೆಲ್ಲರೂ ಕೂಡ ಜನ್ಮ ತಾಳಿದ್ದು ಒಬ್ಬ ಹೆಣ್ಣು ಮಕ್ಕಳಿಂದ ಅನ್ನುವುದನ್ನು ಮಾತ್ರ ನೀವೆಲ್ಲರೂ ಮರಿಬೇಡ್ರಿ.
ಮರ್ಯಾಕೆ ಹೋಗ್ಬೇಡ್ರಿ. ಆ ಅವರೆಲ್ಲರೂ ಕೂಡ ಒಬ್ಬ ಏನು ಸ ಸತ್ಪುರುಷರಿಗೆ ಜನ್ಮ ನೀಡಿರ್ತಕ್ಕಂಥವಳು ಹೆಣ್ಣು ಅಂತ ತಿಳ್ಕೊಂಡು ಮರಿಬೇಡ್ರಿ. ಹೆಣ್ಮಕ್ಳಂದ ಬಳಿಕ ನಮಗೂ ನಿಮಗೆಲ್ಲರ ಮನಸ್ಸು ಕಿನ್ನು ಬರ್ತದ, ಏನೋ ಹಿಂಗಾತಲ್ಲ ಅಂತ ತಿಳ್ಕೊಂಡು ಅಂತೀವಿ, ಹೌದಲ್ರಿ? ಹಿಂಗಾಗತ್ತಲ್ಲ ಅಂತ ತಿಳ್ಕೊಂಡು ನಾವು ನೀವೆಲ್ಲರೂ ಹಿಂಗ ಭಾವಿಸ್ಕೊಳ್ತೀವಲ್ಲ. ಆದ್ರ ನೆನಪಿರ್ಲಿ, ಹೆಣ್ಣು ಅಂತ ತಿಳ್ಕೊಂಡಂದ್ರ ಹೆಣ್ಣಿನಿಂದಲೇ ಜಗತ್ತು ನಿರ್ಮಾಣ ಆಗೈತೆ ಅಂತ ತಿಳ್ಕೊಬೇಕು. ಈ ಜ ಈ ಜಗತ್ತು ನಿರ್ಮಾಣ ಆಗ್ಬೇಕಾದ್ರೆ ಮತ್ತೆ ನಾವೆಲ್ಲ ಎಲ್ಲಿ ಹುಟ್ಟು ಬಂದೀವ್ರಿ, ನೀವೆಲ್ಲ ಎಲ್ಲಿ ಹುಟ್ಟು ಬಂದಿರಿ, ನಾವೆಲ್ಲ ಎಲ್ಲಿ ಹುಟ್ಟು ಬಂದೀವಿ? ಹೆಣ್ಣು ಒಂದು ಬಳಿಕ ಕೀಳಾಗಿ ನೋಡುವುದು ನಮ್ಮದು ಧರ್ಮ ಅಲ್ಲ. ಹೆಣ್ಣು ಗಂಡು, ಅದಕ್ಕೆ ವಿಶ್ವಗುರು ಬಸವಣ್ಣನವರು ಏನಂತ ತಿಳ್ಕೊಂಡ್ರು, ಹೆಣ್ಣು ಗಂಡುಗೆ ಸಮಾನತೆಯನ್ನು ತಂದು ಕೊಟ್ಟವರು ವಿಶ್ವಗುರು ಬಸವಣ್ಣನವರು. ಸಮಾನತೆ ತಂದು ಕೊಟ್ಟರವರು. ಅದಕ್ಕೆಲ್ಲ ಗಂಡ ಪುರುಷನ ಪುರುಷನಿಗೆ ಎಷ್ಟು ಸಮಾನತೆ ಗೌರವ ಇದೆ ಅಷ್ಟೇ ಪ ಪುರುಷ ಪ್ರಧಾನವಾಗಿ ಸಮಾಜದೊಳಗ ಹೆಣ್ಣು ಮಕ್ಕಳಿಗೆ ಕೂಡ ಅಷ್ಟೇ ಸಮಾನತೆ ಬರಲಿ ಅನ್ನುವುದಕ್ಕಾಗಿ ಎಲ್ಲರೂ ಏನ್ ಮಾಡಿದ್ರು, ಎಲ್ಲರೂ ಏನ್ ಮಾಡಿದ್ರು, ಒಳ್ಳೆಯ ಸಮಾನತೆ ಇರ್ಲಿ ಅಂತ ತಿಳ್ಕೊಂಡು. ನೋಡಿ, ಇವತ್ತಿನ ಜಗತ್ತಿನೊಳಗೆ ನಡೆದೈತೆ ಅದು. ಏನ್ ನಡೆದೈತೆ? ನಮ್ಮ ರಾಷ್ಟ್ರದ ರಾಷ್ಟ್ರಪತಿ ಯಾರು ಹೇಳ್ರಿ ಈಗ? ರಾಷ್ಟ್ರ ರಾಷ್ಟ್ರಪತಿ ಯಾರು? ದ್ರೌಪದಿ ಮುರ್ಮಾ ಅವ್ರು ಅದಾರ, ಹೌದಲ್ರಿ? ನಿಮ್ಮ ಜ ಬಾಗಲಕೋಟೆ ಇದಕ್ಕೆ ವಿಜಯಪುರ ಡಿಸ್ಟಿಕ್ಕಿಗೆ ಒಬ್ಬ ಹೆಣ್ಮಗಳು ಬಂದಿದ್ರು, ಬಾಗಲಕೋಟೆ ಡಿಸ್ಟಿಕ್ ಬಂದ್ರು, ನಮ್ಮ ಡಿಸ್ಟಿಕ್ ಒಬ್ಬ ಹೆಣ್ಮಗಳು ಬಂದ್ರು, ನಾಗಲಾಂಬಿಕೆ ಅಂತ ಬಂದಿದ್ರು, ತುಳಸಿ ಮದ್ದಾನಿ ಅಂತ ತಿಳ್ಕೊಂಡು ಬಂದಿದ್ರು. ಡಿ ಸಿ ಅವರು ಆಗಿ ಹೋಗ್ಯಾರ, ಹೆಣ್ಮಕ್ಳೆಲ್ಲ ಆಗಿ ಹೋಗ್ಯಾರ, ಪೈಲಟ್ ಆಗಿ ಹೋಗ್ಯಾರ್ರಿ. ಮತ್ತೆ ಮೊನ್ನೆ ಒಬ್ಬ ಹೆಣ್ಮಗಳು ಇದಕ್ಕೆ ಹೋಗಿದ್ಲ ಆಕಾಶಕ್ಕೆ, ಹೆಣ್ಮಗಳ ಹೆಸರೇನ್ರಿ? ಹೋಗಿ ಬಂದ್ಲಲ್ಲ ಓರಿ, ಹಾ, ಅಲ್ಲಿಂದ ಅಲ್ಲಿ ಹೋಗಿ ಬಂದ್ರು. ಎಲ್ಲರೂ ಕೂಡ ಏನಂದ್ರೆ ಹೆಣ್ಮಕ್ಳು ಅಂತ ತಿಳ್ಕೊಂಡು ನೀವೆಲ್ಲರೂ ಕಿನ್ನು ಆಗ್ತಾರೆ. ಮನೆಯಾಗ ಹೆಣ್ಣು ಹುಟ್ಟಿತೆ ಅಂದ ಬಳಿಕ ಹ್ಮ್ ಹೆಣ್ಣು ಹುಟ್ಟೈತಪ್ಪ, ಮತ್ತೆ ಹೆಣ್ಣು ಹುಟ್ಟೈತೆ ಅಂದ ಬಳಿಕ ನೀವೇನ್ ತೊಟ್ಲನ್ನು ಭರ್ಜರಿ ಮಾಡಂಗಿಲ್ಲ. ಅದನ್ನ ಹೆಂಗ್ ಮಾಡ್ತಾರೆ? ಸಂಕ್ಷಿಪ್ತ, ಒಬ್ರು ಗೊತ್ತಿದ್ರು ಒಬ್ರು ಗೊತ್ತಿಲ್ಲ, ಹಂಗೆ ತೊಟ್ಲ ಹಂಗ್ ಮಾಡಿ ಹೆಸರಿಟ್ಟು ಅಂತ ಕಳಿಸ್ಬಿಡ್ತಾರೆ. ಆದ್ರೆ ಅದ ಒಂದು ಗಂಡು ಹುಟ್ಟೈತಿ ಅಂದ್ರೆ, ಗಂಡು ಹುಟ್ಟಿದ ಊರು ತುಂಬಾ ಪೇಡೆ ಅನ್ಸ್ತಾರೆ. ಆ ಹೆಣ್ಣು ಹುಟ್ಟೈತೆ ಅಂದ್ರ ಹುಂಡು ಹುಟ್ಟೈತೆ ಅಂತ ತಿಳ್ಕೊಂಡು ಅನ್ನುವಂಥ ಕಾಲ ನಿಮಗೆ ಮನಸ್ಸಿನಾಗ ಹುಟ್ಕೊಂಡತೆ. ಶರಣರ ನೆನಪಿರ್ಲಿ, ನಮಗೂ ನಿಮಗೆಲ್ಲರೂ ಏನಂತ ತಿಳ್ಕೊಂಡಂದ್ರ ಪುರುಷನಷ್ಟೇ ಸಮಾನತೆ ಗುಣಗಳನ್ನ ತೆಗೆದು ಬಂದಿರತಕ್ಕಂಥದ್ದು ಯಾರು ಅಂತ ತಿಳ್ಕೊಂಡ್ರೆ ಹೆಣ್ಮಗಳು. ಅದಕ್ಕೆ ನಾವು ನೀವೆಲ್ಲರೂ ತಿಳ್ಕೋಬೇಕು, ಹೆಣ್ಮಕ್ಳನ್ನ ನಾವೆಲ್ಲರೂ ಎಷ್ಟು ಮಕ್ಕಳು ಕೊಡ್ತಿ ಕೊಡು ಅಂತ ತಿಳ್ಕೊಂಡು ಕೇಳಬೇಕು. ಇವತ್ತ ನಾಡಿನೊಳಗ ನಾವೆಲ್ಲರೂ ತಿಳ್ಕೊಂಡಿವಿ, ಹೆಣ್ಣು ಅಂತ ತಿಳ್ಕೊಂಡಂದ ಬಳಿಕ ನಾವೆಲ್ಲರೂ ಏನಂತ ತಿಳ್ಕೊಂಡಂದ್ರೆ ಇಲ್ಲೇ ಸಮೀಪದೊಳಗ ಇಲ್ಲೇ ಸಮೀಪದೊಳಗೆ ಏನಂತ ತಿಳ್ಕೊಂಡಂದ್ರೆ ಇಟಗಿಯನ್ನ ಬಂಗಾರದ ಪೆಟ್ಟಿಯನ್ನಾಗಿ ಮಾಡಿರ್ತಕ್ಕಂಥವಳು ಹಾಲು ಮತದ ಶಿವಶರಣೆ ಇಟಗಿಯ ಭೀಮಾಂಬಿಕೆ ತಾಯಿಯವರೊಬ್ಬ ಹೆಣ್ಣು ಅನ್ನುವುದು ಮಾತ್ರ ಮರಿಬೇಡಿ. ಗುಡ್ಡಾಪುರದಲ್ಲಿ ಬಂಗಾರದ ಗುಡ್ಡವನ್ನ ಮಾಡಿರ್ತಕ್ಕಂಥ ಗುಡ್ಡಾಪುರದ ವರದಾನಿ ದಾನೇಶ್ವರಿ ಅನ್ನೋದು ಹೆಣ್ಣು ಹೆಣ್ಣು ಅನ್ನುವುದು ಮಾತ್ರ ಮರಿಬೇಡಿ ತಾಯಂದ್ರ. ಮತ್ತೆ ಹೆಣ್ಮಕ್ಳು ಅಂತ ತಿಳ್ಕೊಂಡ್ರೆ ಖಿನ್ನತೆ ಯಾಕೆ ಭಾವನೆ ಮಾಡ್ಕೊಳ್ಳೋದು, ಹೌದಲ್ಲ? ಗುಡ್ಡಾಪುರದ ದಾನೇಶ್ವರಿ ಇಟಗಿ ಭೀಮಾಂಬಿಕೆ ತಾಯಿಯವರು ಸಜ್ಜಲ ಗುಡ್ಡವನ್ನ ವಜ್ಜಲ ಗುಡ್ಡವನ್ನಾಗಿ ಮಾಡಿರ್ತಕ್ಕಂಥ ಶಿವಶರಣೆ ಸಜ್ಜಲ ಗುಡ್ಡ ಶರಣಮ್ಮ ತಾಯಿಯವರು ಒಬ್ಬ ಹೆಣ್ಣು, ಹೌದಲ್ರಿ? ಒಬ್ಬ ಹೆಣ್ಮಗಳಾಗಿ ಹೋದ ಏನೋದಿಲ್ಲ. ಆ ಆ ತಾಯಿ ಚರಿತ್ರೆಯನ್ನು ಕೇಳಿದ್ರೆ ನಮ್ಮ ಮೈ ರೋಮಾಂಚನವಾಗ್ತದ.
ಆ ಹಾಗಾಗಿ ಆ ತಾಯಿ ಏನಂತ ತಿಳ್ಕೊಂಡಂತಾಳ, ನೀನು ಕೊಡುವಂತಿದ್ದರೆ ಕೊಡು, ನಿನ್ನನ್ನ ಹೋಲುವಂತ ಒಬ್ಬ ನನಗೆ ಮಗಳನ್ನ ಕೊಡು ಅಂತ ತಿಳ್ಕೊಂಡನ್ಲಕ್ಕಿ. ನಿನ್ನಂತೆ ಹೋಲುವಂತ ಮಗಳನ್ನ ಕೊಡು ಅಂತ ತಿಳ್ಕೊಂಡಂದ ಬಳಿಕ ಆ ಕ್ಷಣವೇ ತಥಾಸ್ತು ಅಂತ ತಿಳ್ಕೊಂಡಂದ್ರು. ಮುಂಜಾನೆದ್ದಗಟ್ಲೆ ಖುಷಿ ಆತು. ಯಾಕಂತ ತಿಳ್ಕೊಂಡಂದ್ರ ನನಗೆ ಮಗು ಆಗ್ತದ, ಮಗು ಆಗ್ತದ ಅಂತ ಗಂಡನ ಮುಂದೆ ಹೋಗಿ ಹೇಳಿದ್ರಂತ, ಇಲ್ರಿ ನನ್ನ ಕನಸು ಹಿಂಗೆ ಬಿದ್ದಿತ್ತು, ನನ್ನ ಕನಸಿನ್ಯಾಗ ಆದಿಶಕ್ತಿ ಸ್ವರೂಪಿಣಿ ಜಗಜ್ಜನನಿಯಾಗಿರ್ತಕ್ಕಂಥ ಜಗನ್ಮಂಗಲ ಮಹಾಚೇತನ ಶಕ್ತಿಯಾಗಿರುವ ಆದಿಶಕ್ತಿ ನನಗೆ ಪ್ರ ಬಂದು ಪ್ರಸಾದವನ್ನು ನೀಡಿ ಆಶೀರ್ವಾದ ಮಾಡಿ ಹೋಗ್ಯಾಳ, ಪ್ರಸಾದವನ್ನು ನೀಡಿ ಆಶೀರ್ವಾದ ಮಾಡಿ ಹೋಗ್ಯಾಳ, ನಿನಗೆ ನನ್ನಂತೆ ಹೋಲುವಂತ ಹೆಣ್ಣು ಮಗು ಆಗಲಿ ಅಂತ ಆಶೀರ್ವಾದ ಮಾಡ್ಯಾಳ. ಆಗ್ಲಿ ಆಗ್ಲಿ ಅಂತ ತಿಳ್ಕೊಂಡಂದ ಬಳಿಕ ಮುಂದೆ ದಿನಗಳ ಕಳೀತು. ಪ್ರಸೂತಿ ಮೂರು ತಿಂಗಳ ಗರ್ಭಿಣಿ, ಪ್ರಸೂತಿ ಮೂರು ತಿಂಗಳ ಗರ್ಭಿಣಿಯಾಗಿದ್ದಾಳೆ. ಮೂರು ತಿಂಗಳ, ನಾಲ್ಕು ತಿಂಗಳ, ಆರು ತಿಂಗಳ ಆಯಿತು. ಆರು ತಿಂಗಳ ಆದ ಬಳಿಕ ಎಂಟು ತಿಂಗಳ, ಎಂಟು ತಿಂಗಳದಾಗ ನೀವೆಲ್ಲ ಏನು ಗರ್ಭಕ್ಕೆ ಲಿಂಗಧಾರಣೆ ಮಾಡ್ತಿರ್ತಾರೆ, ಮಾಡೋರು ಸಂಸ್ಕಾರ ಕೊಡಿಸ್ತಿರ್ತಾರೆ. ಆ ಅದಕ್ಕೆ ಯಾಕಪ್ಪ ಆ ಸಮಯದೊಳಗೆ ನಾವು ಗರ್ಭಕ್ಕೆ ಲಿಂಗಧಾರಣೆ ಮಾಡ್ಬೇಕಂತ ತಿಳ್ಕೊಂಡಂದ್ರ, ಗರ್ಭಕ್ಕೆ ಆ ಸಮಯದಾಗ ಕೊಡುವಂಥದ್ದು ಏನಂತ ತಿಳ್ಕೊಂಡಂದ್ರ, ಗರ್ಭ ಗರ್ಭಿಣಿ ಇರುವಂಥ ತಾಯಂದಿರು ಗರ್ಭದೊಳಗಿರುವಂಥ ಮಗು ಏನಂತ ತಿಳ್ಕೊಂಡಂದ್ರ ಪ್ರಜ್ಞಾವಸ್ಥೆಗೆ ಬಂದಿರ್ತೈತಿ. ಪ್ರಜ್ಞಾವಸ್ಥೆಗೆ ಬಂದಿರ್ತೈತಲ್ಲ, ಆ ಮಗುವಿಗೆ ಗರ್ಭಿಣಿ ಇರುವಂತ ತಾಯಂದಿರು ಏನಾದ್ರು ಗರ್ಭಕ್ಕೆ ಲಿಂಗ ದೀಕ್ಷೆ ಕೊಡೋದು ಮತ್ತ ಸಂಸ್ಕಾರ ದೀಕ್ಷೆ ಅಂತ ತಿಳ್ಕೊಂಡು ಕರೀತಾರ. ಆ ಗರ್ಭದಲ್ಲಿ ಇರುವಾಗಲೇ ಆ ಮಗುವಿಗೆ ಸಂಸ್ಕಾರ ಕೊಟ್ರಪ್ಪ ಅಂತ ತಿಳ್ಕೊಂಡಂದ್ರೆ ಮುಂದೊಂದು ದಿನ ಒಳ್ಳೆಯ ಮಗನಾಗಿ ಹುಟ್ಟಲಿಕ್ಕೆ ಸಾಧ್ಯವಿದೆ. ಒಳ್ಳೆಯ ಮಕ್ಕಳು ಹುಟ್ಟುತ್ತಾರೆ. ನಮಗ ಜಗತ್ತಿನೊಳಗ ಒಳ್ಳೆಯ ಮಕ್ಕಳನ್ನ ಪಡೆದುಕೊಂಡಿರ್ತಕ್ಕಂಥದ್ದು ಏನಂತ ತಿಳ್ಕೊಂಡಂದ್ರ ಅದು ಗೃಹಸ್ಥರಿಂದನೇ ನಮಗೆ ಸಿಕ್ಕಿದೆ ವಿನಃ ಮತ್ತಾರಿಂದಲೇ ಸಿಕ್ಕಿಲ್ಲ. ಹಾಗಾಗಿ ಅಲ್ಲಿ ಏನಂತ ತಿಳ್ಕೊಂಡಂದ್ರ ತುಂಬು ಗರ್ಭಿಣಿ ಇರುವಂತ ತಾಯಿ ಎಂಟು ತಿಂಗಳ ಎಂಟು ತಿಂಗಳ ಕಳೆಯಿತು, ಒಂಬತ್ತು ತಿಂಗಳ, ಒಂಬತ್ತು ತಿಂಗಳದಲ್ಲಿ ಏನಂತ ತಿಳ್ಕೊಂಡಂದ್ರ ಆ ಮಗುವಿಗೆ ಒಂಬತ್ತು ತಿಂಗಳ ಒಂಬತ್ತು ಗಳಿಗೆ ಒಂಬತ್ತು ಪಳದಲ್ಲಿ ಒಂದು ಶುಭ ಮುಹೂರ್ತದೊಳಗೆ ಬೆಳಗಿನ ಜಾವ, ಬೆಳಗಿನ ಜಾವದಲ್ಲಿ ಸುಮಾ ಸುಮಾರು ಬ್ರಾಹ್ಮಿ ಮುಹೂರ್ತದೊಳಗ ನಾಲ್ಕು ಗಂಟೆ ಸಮಯದೊಳಗ ಪ್ರಸೂತಿಯವರು ಒಂದು ಹೆಣ್ಣು ಮಗುವಿಗೆ ಜನ್ಮವನ್ನು ನೀಡುತ್ತಾರೆ. ಒಂದು ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಾರೆ. ಎಲ್ಲರಿಗೂ ಖುಷಿ ಆಯ್ತು, ಹೆಣ್ಣು ಮಗು ಹುಟ್ಟ್ಯದ. ಯಾಕಂತ ತಿಳ್ಕೊಂಡಂದ್ರೆ ಇದು ಕಾರಣಿಕ ಪುರುಷಳು ಅಂತ ಕರೀತಾರೆ. ಕಾರಣವನ್ನು ಇಟ್ಟುಕೊಂಡು ಬಂದಿರತಕ್ಕಂಥವಳು, ಅದಕ್ಕಾಗಿ ಕಾರಣಿಕ ಪುರುಷರು ಅಂತ ಕರೆದ್ರು. ಕಾರಣ ಇಟ್ಟುಕೊಂಡು ಬಂದಿರ್ತಾರ. ಈಗ ನಾವು ನೀವೆಲ್ಲ ಇದೀವಲ್ಲ, ಕಾರಣ ಇಟ್ಟುಕೊಂಡು ಬಂದಿಲ್ಲ, ಸುಮ್ಮನೆ ನಾವು ಬಂದೀವಿ. ನಮ್ಮನ್ನು ಯಾರು ಕರೀಲಿಲ್ಲ, ಸುಮ್ಮನೆ ಬಂದೀವಿ. ಅವರೆಲ್ಲರೂ ಕಾರಣವನ್ನು ಇಟ್ಟುಕೊಂಡು ಬಂದಾರ, ಅದಕ್ಕೆ ಕಾರಣಿಕ ಪುರುಷರು ಅಂತ ಕರ್ಕೊಂಡು ಬಂದ್ರು. ಅವ್ರು ಕಾರಣ ಇಟ್ಟುಕೊಂಡು ಬಂದ್ರು. ಅವ್ರು ಈ ಜಗತ್ತಿನೊಳಗೆ ಬೆಳಗಬೇಕಾಗಿತ್ತು, ಕಾರಣ ಇಟ್ಟುಕೊಂಡು ಬಂದ್ರು. ನಮ್ಮ ಕಾರಣಗಳಿಲ್ಲ, ನಮ್ಮ ಯಾವುದೇ ಕಾರಣಗಳಿಲ್ಲ, ಅದಕ್ಕೆ ಅವ್ರಿಗೆ ಕಾರಣಿಕ ಪುರುಷರು ಅಂತ ಕರೆದ್ರು. ಆ ತಾಯಿಗೆ ಮುಂದೆ ದಿನಗಳ ಕಳೆದಂತೆ ಎಲ್ಲ ಋಷಿ ಮುನಿಗಳು, ಋಷಿಮುನಿಗಳು ಕರೆದ್ರು. ಮತ್ತ ಆಮೇಲೆ ಬ್ರಹ್ಮ ವಿಷ್ಣು ಅವರೆಲ್ಲರನ್ನ ಕರೆದು ಏನ್ ಮಾಡ್ತಾರ, ದಕ್ಷನಾಗಿರ್ತಕ್ಕಂಥವನ್ನ ಕರೀತಾನೆ, ದಧೀಚಿ ಆಗಿರ್ತಕ್ಕಂಥವ್ರನ್ನ ಕರೀತಾನೆ, ಆ ಲಕ್ಷ್ಮಿ ಸರಸ್ವತಿ ಅವರನ್ನ ಕರೀತಾರೆ. ಎಲ್ಲರನ್ನ ಕರೆದು ನೀವೆಲ್ಲರೂ ಕೂಡ ಏನಂತ ತಿಳ್ಕೊಂಡ್ರೆ ನಿಮ್ಮ ನಿಮ್ಮ ಮನೆ ಒಳಗ ಯಾವ ರೀತಿ ತೊಟ್ಟಲವನ್ನ ಕಟ್ಟುತ್ತಿರಲ್ಲ ಆ ರೀತಿ ಒಳಗ ಅವತ್ತಿನ ದಿನಮಾನದಲ್ಲಿ ಆ ಕೂಸಿಗೆ ಸಂಸ್ಕಾರ ದೀಕ್ಷೆಯನ್ನು ಕೊಟ್ಟು ಅವತ್ತಿನ ದಿನಮಾನದಲ್ಲಿ ದಧೀಚಿ ಋಷಿಗಳಾಗಿರ್ತಕ್ಕಂಥವರು ಬಹಳಷ್ಟು ಋಷಿ ಮುನಿಗಳೆಲ್ಲರೂ ಕೂಡ ಬಂದಿದ್ದಾರೆ. ಆ ಮಗುವಿಗೆ ನಾಮಕರಣ ಮಾಡಿದರು. ಏನಂತ ನಾಮಕರಣ ಮಾಡಿದ್ರು? ಉಮಾ ದ್ರಾಕ್ಷಾಯಣಿ. ಏನಂತ? ಉಮಾ ದಾಕ್ಷಾಯಣಿ ಸತಿದೇವಿ ಅಂತ ನಾಮಕರಣ ಮಾಡ್ತಾರೆ. ಮಗುವನ್ನ ಹಿಂಗ ಬೆಳೆಸಾದಿರಲ್ಲ, ಮಗು ದಾಕ್ಷಾಯಣಿ ಬೆಳೀತು, ಉಮಾ ಬೆಳೆಯಕತ್ತಿದ್ದು ಬೆಳೆಯಕತ್ತಿದ್ದು ಬೆಳೆದ ಬಳಿಕ ಆ ಮಗುವಿಗೆ ಸಣ್ಣ ಮಗು ಇರುವಾಗಲೇ ಏನಂತ ತಿಳ್ಕೊಂಡಂದ್ರೆ ಒಂದಿಷ್ಟು ಮಗುವನ್ನ ಹಿಂಗಾನಿ ಇರ್ಬೇಕಂತ ತಿಳ್ಕೊಂಡು ಹೇಳಕತ್ತಿದ್ರು. ಯಾಕೆ? ಮುಂದ ಮಗು ಬೆಳೀತಾ ಬೆಳೀತಾ ಒಳ್ಳೆಯ ಒಳ್ಳೆ ಮಗಳ ಮಕ್ಕಳು ಪಡಿಬೇಕಾಗಿತ್ತು. ಒಳ್ಳೆ ಮಕ್ಕಳು ಪಡೆಯುವುದಕ್ಕೆ ಸಲುವಾಗಿ ಏನಂತ ತಿಳ್ಕೊಂಡಂದ್ರ ಆ ಒಂದು ಮಗುವಿಗೆ ಏನಂತ ತಿಳ್ಕೊಂಡಂದ್ರ ಸಂಸ್ಕಾರವನ್ನ ಕೊಡ್ತಾ ಕೊಡ್ತಾ ಮಗುವನ್ನ ಬೆಳೆಸಾಕತ್ತಿದ್ರು. ನಾವ್ ಹೆಂಗ ಕೊಡ್ತೀವ್ರಿ ಮಕ್ಕಳಿಗೆ, ಹೆಂಗ ಸಂಸ್ಕಾರ ಕೊಡ್ತೀವಲ್ಲ ಹಂಗ ಮಕ್ಕಳು ಬೆಳಿತಾವ್ರಿ. ಶರಣರ ನೆನಪಿರ್ಲಿ, ನಾವ್ ಹೆಂಗ ಕಲಿಸ್ತೀವಲ್ಲ, ನಾವ್ ಏನು ಮಕ್ಕಳಿಗೇನು ಸಂಸ್ಕಾರ ನೀಡ್ತೀವಲ್ಲ ಆ ರೀತಿ ಒಳಗ ನಮ್ಮ ಮಕ್ಕಳು ಬೆಳಿತಾವ. ಆ ರೀತಿ ಒಳಗ ನಮ್ಮ ಮಕ್ಕಳು ಬೆಳಿತಾವ. ನಾವ್ ಹೆಂಗಿರ್ತೀವಿ, ಮೊದಲ ತಂದೆಯಾದವರು ಮನೆ ಒಳಗ ತಂದೆ ತಾಯಿಗಳಾಗಿರ್ತಕ್ಕಂಥವ್ರು ಚೆನ್ನಾಗಿರ್ಬೇಕು, ಅವ್ರು ಚೆನ್ನಾಗಿ ಸಂಸ್ಕಾರವಂತರಾಗಿರ್ಬೇಕು. ಅಂದಾಗ ಮಾತ್ರ ನಮ್ಮಪ್ಪ ಹಿಂಗಿದ್ದ, ನಮ್ಮವ್ವ ಹಿಂಗಿದ್ದ, ನಾವು ಆ ರೀತಿ ಒಳಗೆ ಹೋಗ್ಬೇಕು ಅಂತ ತಿಳ್ಕೊಂಡಂತಿರ್ತಾರೆ. ಆ ರೀತಿ ಒಳಗೆ ನಾನು ಕೂಡ ಹೋಗ್ಬೇಕಲ್ಲ ಅಂತ ತಿಳ್ಕೊಂಡು ಅನ್ಕೊಂಡು ಹೋಗ್ತಿರ್ತಾರೆ ಮಕ್ಕಳು. ಅದಕ್ಕ ಆ ರೀತಿ ಒಳಗ ಅವತ್ತಿನ ದಿನಮಾನದಲ್ಲಿ ಆ ಮಗುವಿಗೆ ಸಂಸ್ಕಾರವನ್ನು ಕೊಡುತ್ತಾ ಕೊಡುತ್ತಾ ಬೆಳೆಸ್ತಾ ಇದ್ದಾರೆ. ಪ್ರಸೂತಿ ದಕ್ಷರು ಅಂತ ಕರೀತಾರೆ. ಅಷ್ಟು ಚೆನ್ನಾಗಿ ಮಗುವನ್ನ ಬೆಳೆಸ್ತಾರೆ.